ಸತತ ಇಪ್ಪತ್ತೈದು ದಿನಗಳ ಹೋರಾಟದ ಪ್ರತಿಫಲವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಒಂದು ಕೆಜಿಗೆ ನಾಲ್ಕು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿರುವುದಕ್ಕೆ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನೀಲಟೂರು ಚೆನ್ನಪ್ಪ ರೆಡ್ಡಿ ಧನ್ಯವಾದ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತಾಪಿ ಜೀವನ ಇವಾಗ ಯಾವ ಸ್ಥಿತಿಗೆ ತಲುಪಿದೆ ಅಂದರೆ ಕೇವಲ ಹೋರಾಟದ ಮೂಲಕವೇ ರೈತ ಬೆಂಬಲ ಬೆಲೆ ಪಡೆಯಬೇಕಾಗಿದೆ. ನಾವು ಇಪ್ಪತ್ತೈದು ದಿನಗಳ ಕಾಲ ಹೋರಾಟ ಮಾಡಿದ ಪ್ರತಿಫಲವಾಗಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು. ಆದರೆ ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ರೆ ಕೇವಲ ವಾರ ಹತ್ತು ದಿನಗಳಲ್ಲಿ ಸರ್ಕಾರ ಬೆಂಬಲ ಬೆಲೆ ಕೊಡುತ್ತಿತ್ತು ಎಂದು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ಟನ್ ಮಾವಿನಕಾಯಿ ಬೆಳೆಯ ಬೇಕಾದರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡುತ್ತದೆ. ಆದರೆ ಮಾರುಕಟ್ಟೆಯಲ್ಲಿ ಒಂದು ಟನ್ ಬೆಲೆಗೆ ಎರಡು ಪಾಯಿಂಟ್ ಐದು ಸೊನ್ನೆರಿಂದ ಮೂರು ರೂಪಾಯಿ ಮಾರಾಟವಾಗುತ್ತಿತ್ತು. ಸರ್ಕಾರ ನಾಲ್ಕು ರೂಪಾಯಿ ನೀಡಿದ್ದಾರೆ, ಏಳು ರೂಪಾಯಿ ಆಗುತ್ತದೆ. ಆದರೆ ಮಾರುಕಟ್ಟೆಗೆ ಮಾವು ಸಾಗಾಣಿಕೆ ಮಾಡಲು ಟ್ರ್ಯಾಕ್ಟರ್ ಬಾಡಿಗೆ ಹಾಗೂ ಕೂಲಿ ಎಲ್ಲ ಸೇರಿ ಟನ್ಗೆ ಮೂರು ಸಾವಿರ ಖರ್ಚು ಬರುತ್ತದೆ. ಈಗಾಗಲೇ ಶ್ರೀನಿವಾಸಪುರ ತಾಲೂಕಿನ ಜನ ಟೊಮೆಟೊ ಹಾಗೂ ಮಾವಿನಕಾಯಿ ಬೆಲೆ ಪಾತಾಳಕ್ಕೆ ತಲುಪಿದ ಪರಿಣಾಮ ನಷ್ಟದಲ್ಲಿ ಇರುವ ವೇಳೆಯಲ್ಲಿ ಕೇವಲ ನಾಲ್ಕು ಬೆಂಬಲ ಬೆಲೆ ನೀಡಿರುವುದು ಸರಿಯಲ್ಲ. ಕನಿಷ್ಠ ಹತ್ತರಿಂದ ಹದಿನೈದು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷ ಯಲವನಕುಂಟೆ ಬೈರಾರೆಡ್ಡಿ ಮಾತನಾಡಿ, ಸರ್ಕಾರ ಬೆಂಬಲ ಘೋಷಣೆ ಮಾಡಿರೋದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಕೊಟ್ಟಂಗೆ ಆಗಿದೆ. ಏಕೆಂದರೆ ಈಗಾಗಲೇ ತಾಲೂಕಿನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಾವಿನಕಾಯಿ ಕಟಾವು ಮಾಡಲಾಗಿದೆ. ಇನ್ನು ಉಳಿದವು ಫಸಲು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ. ಇಪ್ಪತ್ತೈದು ದಿನಗಳ ಹೋರಾಟದ ನಂತರ ಬೆಂಬಲ ಬೆಲೆ ಘೋಷಣೆ ಮಾಡಿರುವುದು, ಅದು ನಾಲ್ಕು ಸಾವಿರ ರೂಪಾಯಿ ಮಾಡಿರುವುದು ಸಾಕಾಗುವುದಿಲ್ಲ. ದಯವಿಟ್ಟು ಒಂದೆರಡು ದಿನಗಳಲ್ಲಿ ಬೆಂಬಲ ಬೆಲೆಯನ್ನು ಪುನರ್ ನಿಗದಿ ಮಾಡಿ ತಾಲೂಕಿನ ಮಾವು ಬೆಳೆಗಾರರ ರಕ್ಷಣೆಗೆ ಸರ್ಕಾರ ಧಾವಿಸಲಿ. ಇಲ್ಲದ ಪಕ್ಷದಲ್ಲಿ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಮಯದಲ್ಲಿ ಪಟಕೋಟೆ ನವೀನ್, ಪಿಆರ್ ಸೂರ್ಯನಾರಾಯಣ, ಬೈರಾರೆಡ್ಡಿ, ಶ್ರೀರಾಮರೆಡ್ಡಿ, ನಾರಾಯಣಸ್ವಾಮಿ, ರಮೇಶ್, ವೀರಪ್ಪ ರೆಡ್ಡಿ ಹಾಗೂ ಮಾವು ಬೆಳೆಗಾರರು ಹಾಜರಿದ್ದರು. ವರದಿ ವೆಂಕಟೇಶ್, prajapower Tv, Kolar.
ಪಕ್ಷ ಹತ್ತರಿಂದ ಹನ್ನೆರಡು ರೂಪಾಯಿಗಳ ಖರ್ಚು ಬರುತ್ತೆ. ಆದ್ರೆ ಇವತ್ತು ನಾ ಬರೀ ಮೂರು ರೂಪಾಯಿಗೆ ನಮ್ಮ ಮಾರ್ಕೆಟ್ನಲ್ಲಿ ಬಿಕ್ರಿ ಆಗ್ತಾ ಇದೆ. ಆ ಮೂರು ರೂಪಾಯಿ ನಾವು ಆ ಕಾಯಿನ ಕಿತ್ಕೊಂಡು ಬಂದು ಟ್ರ್ಯಾಕ್ಟರ್ ಬಾಡಿಗೆ, ಕೂಲಿ ಆಳುಗಳಿಗೆ ಎರಡು ರೂಪಾಯಿ ಖರ್ಚು ಹೋಗುತ್ತೆ, ನಮಗೆ ಒಂದು ರೂಪಾಯಿ ಸಿಗ್ತಾ ಇದೆ. ಆ ಒಂದು ರೂಪಾಯಿ ಜೊತೆಗೆ ತಾವು ನಾಲ್ಕು ರೂಪಾಯಿ ಕೊಡ್ತಾ ಇದ್ದೀರಾ, ಅಲ್ಲಿಗೆ ಐದು ರೂಪಾಯಿ ಆಯ್ತು. ಆದ್ರೆ ಇನ್ನೂ ಏಳು ಎಂಟು ರೂಪಾಯಿ ನಮ್ಮ ಕೈಯಿಂದ ಖರ್ಚು ಮಾಡಿದ್ದೀವಿ. ಅದು ಎಲ್ಲಿಂದ ನಾವು ಭರಿಸಬೇಕು?
ಇವತ್ತು ನಾವು ಈ ಸಂಕಷ್ಟಕ್ಕೆ, ಈ ಒಂದು ದುಸ್ಥಿತಿಗೆ ನಮ್ಮನ್ನು ದೂಡಿರೋದು ಸರ್ಕಾರವೇ. ಇಲ್ಲಿವರೆಗೂ ನಮ್ಮನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಸರ್ಕಾರಗಳೇ ಇವತ್ತು ನಮಗೆ ಈ ಸ್ಥಿತಿ ಬರಲಿಕ್ಕೆ ಕಾರಣ. ಅದನ್ನು ಅರಿತುಕೊಳ್ಬೇಕಾಗಿತ್ತು. ಇವತ್ತು ಸುಮಾರು ನೀವು ರಾಜ್ಯದಲ್ಲಿ ಇವತ್ತು ಇತ್ತೀಚೆಗೆ ನಡೆದಂತ ಒಂದು ಬೆಳವಣಿಗೆಯಲ್ಲಿ ಆರ್ ಸಿ ಬಿ ಒಂದು ಕ್ರಿಕೆಟ್ ಮ್ಯಾಚ್ ಎಲ್ಲೋ ಒಂದು ಗೆದ್ದಿದ್ದಂತ ಒಂದು ಸಂಭ್ರಮಾಚರಣೆ ಬೆಂಗಳೂರಿನಲ್ಲಿ ಮಾಡಿಸ್ತೀರಾ, ಅದಕ್ಕೆ ಸುಮಾರಷ್ಟು ಕೋಟಿಗಳು ಹಣಕಾಸನ್ನು ಬಿಡುಗಡೆ ಮಾಡ್ತೀರಾ. ಅಲ್ಲಿ ಸುಮಾರು ಹನ್ನೊಂದು ಜನ ಕಾಲು ತುಳಿತದಲ್ಲಿ ಮರಣ ಹೊಂದ್ತಾರೆ, ಅವರಿಗೆ ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಸಹಾಯಧನ ಕೊಡ್ತೀರಾ. ಸುಮಾರು ಹನ್ನೆರಡು ಹದಿಮೂರು ಕೋಟಿ ಅಥವಾ ಹದಿನೈದು ಕೋಟಿ ರೂಪಾಯಿ ನೀವು ಏನು ವ್ಯಯ ಮಾಡಿದ್ರಿ ಒಂದೇ ದಿನದಲ್ಲಿ. ಇವತ್ತು ಕನಿಷ್ಠ ಪಕ್ಷ ಆ ಹದಿನೈದು ಕೋಟಿಗಳು ಕೂಡ ಮಾವಿನಕಾಯಿಗೆ ಬೆಂಬಲ ಬೆಲೆ ಬೇಕು ಸರ್ಕಾರದಿಂದ ಅಂತೇಳಿ ಒತ್ತಾಯವನ್ನ ಮಾಡುವುದರ ಭಾಗವಾಗಿ ಇವತ್ತು ಹಂತ ಹಂತವಾಗಿ ಇಪ್ಪತ್ತೈದು ದಿನಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಬಂದ್ವಿ. ಇಪ್ಪತ್ತೈದು ದಿನಗಳ ನಂತರ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇವತ್ತು ನಾಲ್ಕು ರೂಪಾಯಿಗಳು ಒಂದು ಕೆ ಜಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಆದರೆ ನಾವು ಯಾವುದೇ ಒಂದು ಸರ್ಕಾರದಿಂದ ಇಂತಹ ಒಂದು ದುಸ್ಥಿತಿ ಪರಿಸ್ಥಿತಿಯಲ್ಲಿ ಒಂದು
ಸಿಕ್ತು ಬರೀ ಟನ್ಗೆ. ಸೊ ಇವತ್ತು ಈ ಕಾಸ್ಟ್ ಆಫ್ ಪ್ರೊಡಕ್ಷನ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹನ್ನೆರಡು ರೂಪಾಯಿ ತನಕ ಹೋಗಿರೋಂಥ ಸಂದರ್ಭದಲ್ಲಿ ಒಂದು ಕೆ ಜಿಗೆ ಇವತ್ತು ನಮಗೆ ಅಲ್ಲಿ ಸಿಗುವಂಥದ್ದು ಬರೀ ಒಂದೇ ರೂಪಾಯಿ ಮಾರ್ಕೆಟಲ್ಲಿ ಸಿಗುವಂಥದ್ದು, ನೀವು ಕೊಡುವಂಥದ್ದು ನಾಲ್ಕು ರೂಪಾಯಿ ಸೇರಿದಾಗ ಭಾರಿ ಅಜಗಜಾಂತರ ಇವತ್ತು ವ್ಯತ್ಯಾಸ ಆಗ್ಬಿಟ್ಟಿದೆ. ಹಾಗಾಗಿ ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು, ನೀವು ಈ ಮಿತಿ ಅಂತಕ್ಕಂಥದ್ದನ್ನ ಕಂಪಲ್ಸರಿ ತೆಗಿಬೇಕು, ಮಿತಿ ತೆಗಿಬೇಕು. ಎಲ್ಲ ಇವತ್ತು ರೈತರಿಗೆ ಅರ್ಲಿ ಕಿತ್ತಿರ್ತಕ್ಕಂಥವ್ರಿಗೆ ಈಗ ಬರುವಂಥ ಕೈಗೆ ಎಲ್ಲದಕ್ಕೂ ಬರಬೇಕು. ಮತ್ತು ಚಿನ್ನಪ್ಪ ರೆಡ್ಡಿ ಅವ್ರು ಹೇಳ್ದಂಗೆ ಇವತ್ತು ಕನಿಷ್ಠ ಇವತ್ತು ಐದು ಹೆಕ್ಟೇರ್ಗೆ ಇವತ್ತು ಅದನ್ನು ಏರಿಕೆ ಮಾಡಬೇಕು. ಕನಿಷ್ಠ ಇಪ್ಪತ್ತೈದು ಟನ್ಗೆ ಇವತ್ತು ನಮ್ಗೆ ಅದು ಬಂದಾಗ ಮಾತ್ರ ತಾಲೂಕಿನ ಬಹುತೇಕ ರೈತರಿಗೆ ಅದು ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಅನುಕೂಲ ಆಗೋದಿಲ್ಲ. ನೀವು ರೈತರ ಹೆಸರಿನಲ್ಲಿ ನೀವು ಸರ್ಕಾರ ಹಣ ಮಾಡಲಿಕ್ಕೆ ಇವತ್ತು ಹೊರಟಿದ್ದೀರಿ ಅಂತೇಳಿ ನಾನು ನೇರವಾಗಿ ಇವತ್ತು ಸರ್ಕಾರವನ್ನು ಆರೋಪ ಮಾಡ್ತಾ ಇದ್ದೀನಿ. ಒಂದನೇದು, ಟನ್ಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಇವತ್ತು ಸಿಕ್ಕಿದಾಗ ಮಾತ್ರ ನಮಗೆ ಏನೋ ಒಂದು ನೆಮ್ಮದಿ ಮುಂದಿನ ಬೆಳೆ ಮಾಡಲಿಕ್ಕೆ ನಮ್ಗೆ ಸಹಾಯ ಆಗುತ್ತೆ ಅಂತಕ್ಕಂಥದ್ದು. ಇಲ್ಲ ಅಂತಂದ್ರೆ ಮಾವಿನ
ಜನ ರೈತರನ್ನ ತಾವು ಒಂದು ಒಳ್ಳೆ ಮಟ್ಟದಲ್ಲಿ ಜೀವನ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೋದಾಗಿತ್ತು. ಇದನ್ನ ಸರ್ಕಾರಗಳು ಯಾಕೆ ಯೋಚನೆ ಮಾಡ್ತಾ ಇಲ್ಲ?
ಆದ್ದರಿಂದ ಇವತ್ತು ಬೆಂಬಲ ಬೆಲೆ ಕೊಟ್ಟಿರೋದಕ್ಕೆ ಸ್ವಾಗತ ಹಾಗೂ ತಮಗೆ ಅಭಿನಂದನೆಗಳು ಸಲ್ಲಿಸುವುದರ ಜೊತೆಗೆ ಅದನ್ನ ಕೂಡಲೇ ಪರಿಶೀಲನೆ ಮಾಡಿ, ಅದನ್ನ ಇನ್ನೊಂದು ರೀತಿ ಸಮಾಲೋಚನೆ ಮಾಡಿ, ಅದರ ಸಾಲದು ಕನಿಷ್ಠ ಪಕ್ಷ ಹತ್ತು ಸಾವಿರ ರೂಪಾಯಿಗಳ ಬೆಂಬಲ ಬೆಲೆಯನ್ನು ಕೊಡಬೇಕು. ಐದು ಹೆಕ್ಟೇರ್ಗೆ ಇವತ್ತು ಏನು ತಾವೆಲ್ಲ ಎರಡು ಹೆಕ್ಟೇರ್ಗೆ ನಿಗದಿಗೊಳಿಸಿದ್ದೀರಾ, ಮಾವಿನಕಾಯಿ ಬೆಂಬಲ ಬೆಲೆ ಎರಡು ಹೆಕ್ಟೇರು ಮತ್ತೆ ಹತ್ತು ಟನ್ಗೆ ನಿಗದಿಗೊಳಿಸಿದ್ದೀರಾ. ಕನಿಷ್ಠ ಪಕ್ಷ ಐದು ಹೆಕ್ಟೇರ್ಗೆ ಘೋಷಣೆ ಮಾಡಬೇಕು. ಇಪ್ಪತ್ತೈದು ಟನ್ಗೆ ಘೋಷಣೆ ಮಾಡಿದ್ರೆ ರೈತನಿಗೆ ಒಂದು ಲಕ್ಷ ರೂಪಾಯಿ ಬರುತ್ತೆ. ಸಣ್ಣ ರೈತರಿಂದ ದೊಡ್ಡ ರೈತರವರೆಗೂ ನೀವು ನಿಗದಿಯನ್ನ ಒಂದು
ಐನೂರು ಕೋಟಿ ಖರ್ಚು ಮಾಡಿದ್ರೆ ಖಂಡಿತ ಮಾವು ಬೆಳೆಗಾರ ಕರ್ನಾಟಕದಲ್ಲಿ ಉಳ್ಕೊಳ್ತಾರೆ, ಮಾವು ಬೆಳೆಗಾರನ ರಕ್ಷಣೆ ಮಾಡ್ದಂಗಾಗುತ್ತೆ. ಇಲ್ಲ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಬೇರೆ ರೈತರೆಲ್ಲ ಇವತ್ತೇನು ಬೀದಿ ಪಾಲಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರೋ, ಬಹುಶಃ ನಾಳೆ ಈ ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿ ತನಕ ಎಂಥದೇ ಕಷ್ಟ ಬಂದ್ರೆ ಎದುರಿಸ್ತಾ ಇದ್ದಂಥ ಜನ ನಾವು ಇವತ್ತೆಲ್ಲ ನಾಳೆ ನಾವು ರಕ್ಷಣೆ ಆಗ್ತೀವಿ ಅಂತ ಧೈರ್ಯದಿಂದ ಬದುಕ್ತಾ ಇದ್ದಂಥ ನಮ್ಮ ರೈತರು ಆತ್ಮಹತ್ಯೆಗಳಿಗೆ ಹೋಗುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಸರ್ಕಾರ ಅವಕಾಶ ಕೊಡ್ದಂಗೆ ಇವತ್ತು ಮುತುವರ್ಜಿಯನ್ನು ವಹಿಸಿ ಈ ಒಂದು ಇಮಿಡಿಯೇಟ್ ಆಗಿ ಬೆಲೆಯನ್ನ, ಬೆಂಬಲ ಬೆಲೆಯನ್ನ ಹೆಚ್ಚು ಮಾಡುವಂಥದ್ದು, ಅದರ ಮಿತಿಯನ್ನ ತೆಗೆಯುವಂಥದ್ದು, ಕನಿಷ್ಠ ಇಪ್ಪತ್ತೈದು ಟನ್ಗೆ ಐದು ಹೆಕ್ಟೇರಿಗೆ ಹೆಚ್ಚು ಮಾಡುವಂಥದ್ದಾಗಬೇಕು. ಮತ್ತು ಸರ್ಕಾರ ಮುಂದಿನ ಕ್ರಮಗಳು ಇದಕ್ಕೆ ಶಾಶ್ವತ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಆ ಕ್ರಮಗಳನ್ನು ಕೈಗಾರಿಕೆಗಳಿಗೆ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನು ಕೊಡೋ ಮುಖಾಂತರ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವಂಥದ್ದು, ಸಬಲ ಮುಖಾಂತರ ಹೆಚ್ಚು ಪ್ರಾಡಕ್ಟ್ಸ್ ಮಾಡಿ ಜನರ ಮಧ್ಯೆ ತಗೊಂಡು ಹೋಗುವಂಥದ್ದು, ಈ ಮೂರು ಕೆಲಸಗಳು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದೇ ರೀತಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡದಿದ್ದಂತಹ ಸಂದರ್ಭದಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ಅನುದಾನವನ್ನು ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಿಡುಗಡೆ ಮಾಡಿದ್ರು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಮಾವುಗೆ. ಆವಾಗ ಬರೀ ಒಂಬತ್ತು ಕೋಟಿ ರೂಪಾಯಿ ಮಾತ್ರ ಖರ್ಚಾಗಿದ್ದು, ಹದಿನೇಳು ಕೋಟಿ ರೂಪಾಯಿ ವಾಪಸ್ ಹೋಗಿದೆ. ಇದಕ್ಕೆ ಅನೇಕ ಕಾರಣಗಳಿದೆ. ಇವತ್ತು ಏನು ಸರ್ಕಾರದಿಂದ ನೂರ ಒಂದು ಕೋಟಿ ರೂಪಾಯಿಗಳ ಹಣವನ್ನು ಬಿಡುಗಡೆ ಮಾಡಿದಿರಾ, ಅದು ಖರ್ಚಾಗೋದಿಲ್ಲ. ತಾವು ಕೊಟ್ಟಿರ್ತಕ್ಕಂಥ ನೋಟಿಫಿಕೇಶನ್ ಅಲ್ಲಿ ತಾವು ಏನು ಇವತ್ತು ನಮಗೆ ನಡವಳಿಕೆಗಳನ್ನು ಕೊಟ್ಟಿದ್ದೀರಾ, ಆ ನಡವಳಿಕೆಗಳ ಪ್ರಕಾರ ಇದು ಸಕ್ಸಸ್ ಆಗೋದಿಲ್ಲ, ಇಷ್ಟು ಹಣ ಪೋಲ್ ಆಗೋದಿಲ್ಲ, ಖರ್ಚಾಗೋದಿಲ್ಲ. ಸುಮಾರು ಎಂಬತ್ತು ಎಂಬತ್ತೈದು ಲಕ್ಷ.
ಇನ್ನು ನಾವು ಸುದ್ದಿಗೋಷ್ಠಿಯಲ್ಲಿ ಈಗಾಗಲೇ ಅಧ್ಯಕ್ಷರೆಲ್ಲ ಸಂಪೂರ್ಣ ವಿವರ ಕೊಟ್ಟಿದ್ದಾರೆ. ಆದರೆ ನಮ್ಮದು ಒಂದು ಬೇಡಿಕೆ, ಇಪ್ಪತ್ತೈದು ದಿನ ಸತತವಾಗಿ ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಸರ್ಕಾರಕ್ಕೆ ಗಮನ ಕೊಡುವಂತ ಹೋರಾಟಗಾರರು ಇವತ್ತು ರೈತರ ಬಗ್ಗೆ ಎಚ್ಚೆತ್ತುಕೊಂಡಿದ್ವಿ. ಈಗಾಗಲೇ ಇವತ್ತು ಸರ್ಕಾರ ಏನು ನೀವು ಕಿಂಚಿತ್ ಮಾತ್ರ ಪರಿಹಾರ ಕೊಟ್ಟಿದ್ದೀರಿ, ಆದರೆ ಒಂದು ಕೆಣ್ಣೆಗೆ ಬೆಣ್ಣೆ, ಒಂದು ಕೆಣ್ಣೆಗೆ ಸುಣ್ಣ ಕೊಟ್ಟಿದ್ದೀರಿ. ಇವತ್ತು ನೀವು ಇವತ್ತು ಎಪ್ಪತ್ತು ಪರ್ಸೆಂಟ್ ಕಾಯಿ ಕಿತ್ಬಿಟ್ಟಿದ್ದಾರೆ ರೈತರು. ಇವತ್ತು ಈಗಾಗಲೇ ನಾವು ಇಪ್ಪತ್ತೈದು ದಿನದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ತಾವು ಬರೀ ಸಮೀಕ್ಷೆ ಮಾತ್ರ, ತಮ್ಮ ಸಭೆ ಮಾತ್ರ ಮುಖಾಂತರ ನೀವು ಆಶ್ವಾಸನೆ ಕೊಟ್ಟು ಕಾಲ ಕಳ್ಬಿಟ್ಟಿದ್ದೀರಿ. ರೈತರು ಇವತ್ತು ತುಂಬಾ ಹಣ್ಣನ್ನು ಕೆಳಗೆ ಬಿದ್ದೋಗಿ ಅನ್ಯಾಯ ಆಗ್ತದಕ್ಕೆ ಕಣ್ಣಲ್ಲಿ ನೋಡದೆ ಇವತ್ತು.